ಕರ್ನಾಟಕ ರಾಜ್ಯದ ಜನತೆಗೆ ಭಾಳ ಸಂಭ್ರಮದ ಹಬ್ಬ, ಜನ ಖುಷಿ ಬೀಳುವಂಥ ಹಬ್ಬ, ಮನೆಯಲ್ಲಿ ಹಬ್ಬದ ವಾತಾವರಣ ಉಂಟು ಮಾಡುವಂಥ ದೀಪಾವಳಿ ಮರಳಿ ಬರ್ತಾ ಇದೆ. ಈ ಬರ್ ಮರಳಿ ಬರ್ತಾ ಇರುವಂಥ ದೀಪಾವಳಿಯ ಶುಭಾಶಯಗಳು. ರಾಜ್ಯದ ಜನರ ಜೀವನದಲ್ಲಿ ದೀಪಾವಳಿಯ ಬೆಳಕು ಇನ್ನಷ್ಟು ಹೆಚ್ಚಾಗಲಿ. ಆ ತಾಯಿ ಚಾಮುಂಡೇಶ್ವರಿ ಎಲ್ಲ ಹಿಂದೂ ಬಾಂಧವರಿಗೆ ದೀಪಾವಳಿಯ ಶುಭಾಶಯಗಳು. ಎಲ್ಲ ಹಿಂದೂಗಳು ಈ ಹಬ್ಬವನ್ನು ಸಂಭ್ರಮದಿಂದ ಆಚರಣೆ ಮಾಡಿ ಸಿಹಿ ಹಂಚೋ ಮುಖಾಂತರ ಎಲ್ಲರನ್ನೂ ಸೌಹಾರ್ದತೆಯಿಂದ ತೆಗೆದುಕೊಂಡು ಹೋಗುವಂಥ ದೀಪಾವಳಿಗೆ ನಾನು ಕರ್ನಾಟಕದ ರಾಜ್ಯದ ಜನತೆಗೆ ಶುಭ ಕೋರ್ತೀನಿ. ಒಳ್ಳೆಯದಾಗಲಿ. ಧನ್ಯವಾದಗಳು.
ರವಿ ಇಟ್ಕೋ.